ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್. ಮಾತೆ ಸಾವಿತ್ರಿಬಾಯಿ ಫುಲೆ ಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಕಿ ಮಾತೆ ಬಾಪು ಸಾವಿತ್ರಿಬಾಯಿ ಫುಲೆ ಕಿ ಬೋಲೋ ಭಾರತ್ ಮಾತಾ ಕಿ ಸಾವಿತ್ರಿಬಾಯಿ ಫುಲೆ ಕಿ ಜೈ ಭೀಮ್ ಜೈ ಭೀಮ್.
ಜೈ. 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 ಜೈ ಭೀಮ್.
ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರನೇ ದಿನದಂದು ಏನಿವತ್ತು ವಿಶೇಷ ಏನಪ್ಪಾ ಅಂದ್ರೆ, ಭಾರತ ಮಾತೆಯ ಮೊಟ್ಟ ಮೊದಲ ಶಿಕ್ಷಕಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇಂಡ್ಲವಾಡಿ ಕ್ರಾಸ್ ಅಲ್ಲಿ ಸಾಂಕೇತಿಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಸಾವಿತ್ರಿಬಾಯಿ ಫುಲೆ ಅವರ ಚರಿತ್ರೆಯನ್ನ, ಸಾಹಸಗಳನ್ನ, ಹೋರಾಟಗಾರ ಹೋರಾಟಗಳನ್ನ ಇಡೀ ಸ ಭಾರತ ದೇಶದ ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿ ನೇರವಾಗಿ ಮುಟ್ಟಬೇಕು ಅನ್ನೋ ಒಂದು ವಿಚಾರವಾಗಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸಾವಿತ್ರಿಬಾಯಿ ಫುಲೆ ಅವರನ್ನ ನೆನೆಯಬೇಕು, ಅವರ ಮನೆಯಲ್ಲಿ ಅವರ ಫೋಟೋವನ್ನು ಇರಬೇಕು, ಅವರ ಹೋರಾಟಗಳನ್ನ ಅವರ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಂತೇಳಿ ಈ ಮೂಲಕ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಸಮುದಾಯದವ್ರಿಗೂ ಈ ಒಂದು ಕಿವಿಯ ಮಾತನ್ನ ಹೇಳ್ತಾ ಇದೀವಿ. ಯಾಕೆಂದ್ರೆ ಇಡೀ ಭಾರತ ದೇಶದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇಲ್ಲದ ಕಾಲದಲ್ಲಿ ಕಗ್ಗತ್ತಲಿನಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಬೆಳಕಿನತ್ತಗೆ ಕರ್ಕೊಂಡು ಬಂದಂತಹ ಸಾವಿತ್ರಿಬಾಯಿ ಫುಲೆ ಅವರನ್ನ ನೆನೆಸ್ಕೋಬೇಕಾಗಿದೆ. ಯಾಕೆಂದ್ರೆ ಈ ಶಿಕ್ಷಣ, ಸಾವಿತ್ರಿಬಾಯಿ ಫುಲೆ ಶಿಕ್ಷಣ ಅಂದ್ರೆ ಆ, ಶಾರದೆಯ ಮಾತೆ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ತಿಳುವಳಿಕೆ. ನಮಗೆ ಶಿಕ್ಷಣ ಕೊಟ್ಟಿದ್ದು ನಮ್ಮ ತಾಯಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು. ಇಡೀ ದೇಶದ ಹೆಣ್ಣು ಮಕ್ಕಳಿಗೆ ಸಮಾನ ಹಕ್ಕನ್ನ ಕೊಟ್ಟಂತವರು. ವಿಧವೆಯ ವಿಧವೆಯರಿಗೆ ಮದುವೆ ಮಾಡಿಸುವ ಹೋರಾಟಗಳನ್ನಾಗಿರ್ಬೋದು, ಜಾತಿ ಪದ್ಧತಿಯನ್ನ ತೆರವುಗೊಳಿಸೋದ್ರಲ್ಲಾಗಿರ್ಬೋದು, ಆಮೇಲೆ ಶಿಕ್ಷಣ, ಹೆಣ್ಣು ಮಕ್ಕಳ ಬಾಲಕಿ ಶಿಕ್ಷಣವನ್ನ ತೆರೆದಂತ ಮೊಟ್ಟ ಮೊದಲ ಮಾತೆ ಇವರು. ಇಡೀ ದೇಶದಾದ್ಯಂತ ಪ್ರತಿಯೊಬ್ಬರಿಗೂ ಮುಟ್ಟುವಂತ ಹೋರಾಟಗಾರ್ತಿ, ದೇವದಾಸಿ ಅಂತ ಅನಿಷ್ಟ ಪದ್ಧತಿಗಳ ಹೊರದೂಡಿ ಅವರ ವಿರುದ್ಧ ಹೋರಾಡಿ ಹೆಣ್ಣು ಮಕ್ಕಳನ್ನ ಸ್ವಯಂ ಪ್ರೇರಿತವಾಗಿ ಯೋಚನೆ ಮಾಡುವ ಶಕ್ತಿಯನ್ನ ತುಂಬಿ ವಿದ್ಯಾಭ್ಯಾಸವನ್ನ ಕಲಿಸಿ ಇಡೀ ನಾಡಿನಾದ್ಯಂತ ದೇಶದಾದ್ಯಂತ ಹೆಣ್ಣು ಮಕ್ಕಳ ಧೈರ್ಯವನ್ನ ತುಂಬಿದಂತ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರಿಗೆ ಇವತ್ತು ಅರವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಇಂಡ್ಲವಾಡಿ ಕ್ರಾಸ್ ಅಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ ಹಮ್ಮಿಕೊಂಡಿದ್ದು. ಇಲ್ಲಿ ಭಾಗವಹಿಸಿರ್ತಕ್ಕಂತ ನಮ್ಮ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ ಆಗಿರ್ತಕ್ಕಂಥ ಶೋಭಮ್ನವರು ಸಹ ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಮಹಾನಾಯಕ ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಯಲ್ಲಪ್ಪನವರು ಸಹ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಈ ಕ್ರಾಸ್ನಲ್ಲಿ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರ್ತಕ್ಕಂಥ ಗಿರಿಯವರು ಸಹ ಭಾಗವಹಿಸಿದ್ದಾರೆ. ಇಲ್ಲಿ ಅಂಗಡಿ ಹಾಗೂ ಆ, ಒಂದು ಸ್ವಂತ ದುಡಿಮೆಯನ್ನು ದುಡಿತಾ ಇರ್ತಕ್ಕಂಥ ಹಾಗೂ ಚಾಲಕನಾಗಿರ್ತಕ್ಕಂಥ ಮದನ್ ಅವರು ಸಹ ಇಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೀನಿ. ಜಕ್ನಳ್ಳಿ ವಾಟರ್ ಮ್ಯಾನ್ ಆಗಿ ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕಂಥ ಮುನ್ರಾಜಣ್ಣವರು ಸಹ ಅವರು ಸ್ವ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ, ಹೇಮೇಡಹಳ್ಳಿ ಹರೀಶ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ, ನಮ್ಮ ಯುವ ಪ್ರತಿಭೆ ಹಾಗೂ ಶಿಕ್ಷಣದ ಒಂದು ಇದಿರ್ತಕ್ಕಂಥ ನಮ್ಮ ಯುವಕ ಬಂದಿರ್ತದ್ದು ತುಂಬಾ ಹೆಮ್ಮೆಯ ವಿಚಾರ. ಹಾಗಾಗಿ ಪ್ರತಿ ಒಂದು ಜಾಗದಲ್ಲೂ, ಪ್ರತಿ ಒಂದು ವಿಚಾರದಲ್ಲೂ ನಮ್ಮ ನಮ್ಮನ್ನ ತಿದ್ದುಕೊಳ್ಳೋ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು ವಿದ್ಯೆ ಅಂತ ಹೇಳ್ತಾ, ಆ ವಿದ್ಯೆಗೆ ಮ- ಮನ್ನಣೆ ಕೊಡಿ, ಪ್ರಾಮುಖ್ಯತೆ ಕೊಡಿ. ಈ ಒಂದು ಹೋರಾಟದ ಹಾದಿಯನ್ನ ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ನಮ್ಮ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಬೇಕು. ಅವರ ಯೋಚನೆ ಶಕ್ತಿಯನ್ನ ಬ ದುಪ್ಪಟ್ಟು ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಒಬ್ಬ ಹಬಲೆಯಲ್ಲ, ಸಬಲೆ ಅನ್ನೋದನ್ನ ತೋರಿಸ್ಕೊಡ್ಬೇಕು ಅಂತೇಳಿ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.